ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ರತನ್ ಜೈ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಿಂದ ಒಂದು ವರ್ಷದ ಬಿ.ಎಡ್ ಕೋರ್ಸನ್ನು ಮತ್ತೊಮ್ಮೆ ಜಾರಿಗೆ ತರಲಾಗ್ತಾ ಇದೆ. ಹೌದು, ಈಗಾಗಲೇ National Council for Teacher Education ಅಧಿಕೃತವಾಗಿ ಈ ಕುರಿತು ತನ್ನ ಮಾಹಿತಿಯನ್ನು ಹಂಚಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಿಂದ ಒಂದು ವರ್ಷದ ಬಿ.ಎಡ್ ಕೋರ್ಸನ್ನು ಮರು ಜಾರಿ ಮಾಡೋದಾಗಿ ಅಧಿಕೃತವಾಗಿ ತನ್ನ ವೆಬ್ಸೈಟ್ನ ವ್ಯಾಪ್ತಿನಲ್ಲೂ ಕೂಡ ಹೇಳ್ಕೊಂಡಿತ್ತು. ಜೊತೆಗೆ ಅಧಿಕೃತವಾಗಿ ಅದನ್ನು ಗೆಜೆಟ್ನಲ್ಲೂ ಕೂಡ ಪ್ರಕಟಣೆ ಮಾಡಿತ್ತು. ಸೊ ಈ ಒಂದು ವರ್ಷದ ಬಿ.ಎಡ್ ಕೋರ್ಸ್ ಯಾರಿಗೆ ಅನ್ವಯ ಆಗುತ್ತೆ, ಹೇಗೆ ಅದನ್ನು ಜಾರಿ ಮಾಡಲಾಗುತ್ತೆ, ಯಾರು ಇದಕ್ಕೆ ಎನ್ರೋಲ್ ಆಗಬಹುದು, ಬೆನಿಫಿಟ್ಸ್ ಏನು ಇತ್ಯಾದಿ ಒಂದಿಷ್ಟು ವಿವರಗಳ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ಮುಂದಿನ ಶೈಕ್ಷಣಿಕ ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಿಂದ ಏನು ಒಂದು ವರ್ಷದ ಬಿ.ಎಡ್ ಕೋರ್ಸ್ ಆರಂಭ ಆಗ್ತಾ ಇದೆ, ಇದು ಎಲ್ಲರಿಗೂ ಕೂಡ ಅನ್ವಯವಾಗುವುದಿಲ್ಲ ಅನ್ನೋದನ್ನ ನಾವು ಮೊದಲಿಗೆ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಒಂದು ವರ್ಷದ ಬಿ.ಎಡ್ ಕೋರ್ಸ್ ಅನ್ನ ಯಾರಿಗಾಗಿ ಜಾರಿಗೆ ತರಲಾಗ್ತಾ ಇದೆ ಅಂತಂದ್ರೆ, ಯಾರು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಎರಡ್ ಸಾವಿರದ ಇಪ್ಪತ್ತರ ಅನ್ವಯ ನಾಲ್ಕು ವರ್ಷದ ಡಿಗ್ರಿಯನ್ನ ತೇರ್ಗಡೆಯಾಗಿದ್ದಾರೆ ಅಥವಾ ಡಿಗ್ರಿಯ ನಂತರ ಪಿ ಜಿಯನ್ನ ಮಾಡಿರುವಂಥದ್ದು, ಅಂದರೆ ಬಿ ಎ ನಂತರ ಎಂ ಎ ಮಾಡಿರುವಂಥವ್ರು ಆಗಿರಬಹುದು ಅಥವಾ ಈ ಎಂ ಎಸ್ ಸಿ ಮಾಡಿರುವಂಥವ್ರು ಆಗಿರಬಹುದು. ಒಂದು ನೀವು ನಾಲ್ಕು ವರ್ಷದ ಡಿಗ್ರಿಯನ್ನ ಪಾಸ್ ಆಗಿರಬೇಕು ಅಥವಾ ಮಾಸ್ಟರ್ ಡಿಗ್ರಿ ಅಂದರೆ ಪಿ ಜಿಯನ್ನ ಪಾಸ್ ಆಗಿರಬೇಕು. ಅಂಥವರಿಗೆ ಮಾತ್ರ ಈ ಒಂದು ವರ್ಷದ ಬಿ.ಎಡ್ ಕೋರ್ಸನ್ನು ಜಾರಿ ಮಾಡಲಾಗ್ತಾ ಇದೆ. ಅದು ಕೂಡ ಮುಂದಿನ ಶೈಕ್ಷಣಿಕ ವರ್ಷದಿಂದಲೇ ಜಾರಿ ಆಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಈಗಾಗಲೇ ಡಿಗ್ರಿಯನ್ನ ಪಾಸ್ ಆಗಿದ್ದೀರಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ, ನನಗೆ ಒಂದು ವರ್ಷದ ಈ ಬಿ.ಎಡ್ ಕೋರ್ಸ್ ಅಪ್ಲೈ ಆಗುತ್ತಾ ಅಂತ ಕೇಳಿದರೆ ಖಂಡಿತವಾಗಿಯೂ ಅಪ್ಲೈ ಆಗೋದಿಲ್ಲ. ನೀವೇನಾದರೂ ನಾಲ್ಕು ವರ್ಷದ ಡಿಗ್ರಿಯನ್ನು ಪಾಸ್ ಆಗಿದ್ರಿ ಅಂತಂದ್ರೆ ನೀವು ನೇರವಾಗಿ ಈ ಒಂದು ಒಂದು ವರ್ಷದ ಬಿ.ಎಡ್ ಕೋರ್ಸ್ಗೆ ಎನ್ರೋಲ್ ಆಗೋದಕ್ಕೆ ನಿಮಗೆ ಅವಕಾಶ ಇದೆ. ಅಥವಾ ನೀವೇನಾದರೂ ಮೂರು ವರ್ಷದ ಡಿಗ್ರಿ ಮುಗಿಸಿ ಮತ್ತೆರಡು ವರ್ಷದ ಪಿ ಜಿ ಅಂದರೆ ಮಾಸ್ಟರ್ ಡಿಗ್ರಿನ ಮುಗಿಸಿದಿರಿ ಅಂತಂದ್ರೆ ಯಾವ ವರ್ಷನಾದರೂ ಮುಗಿಸಿರಿ ನೀವು, ನಿಮಗೂ ಕೂಡ ಇದು ಅಪ್ಲೈ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾರಿಯಾದಂತಹ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಪೂರಕವಾಗಿ ಜಾರಿಗೆ ತರ್ತಾ ಇರುವಂತಹ ಕೋರ್ಸ್ ಆಗಿರೋದ್ರಿಂದ ಇದನ್ನ ಅವರು ವಿಶೇಷವಾಗಿ ಪಿ ಜಿ ಮತ್ತು ನಾಲ್ಕು ವರ್ಷದ ಡಿಗ್ರಿ ಕೋರ್ಸನ್ನು ಪಾಸ್ ಆದಂತಹ ವಿದ್ಯಾರ್ಥಿಗಳಿಗೆ ಅಂತಲೇ ಡಿಸೈನ್ ಮಾಡಿದ್ದಾರೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಅಂದರೆ ಇದು ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲು, ಈ ಸಾಲಿನಿಂದ ಇದು ಜಾರಿ ಆಗ್ತಾ ಇಲ್ಲ. ಮುಂಬರುವ ಶೈಕ್ಷಣಿಕ ವರ್ಷ ಅಂದರೆ ಮುಂದಿನ ವರ್ಷ ಇಷ್ಟೊತ್ತಿಗೆ, ಈ ಟೈಮಿನಷ್ಟೊತ್ತಿಗೆ ಡೆಫಿನೆಟ್ಲಿ ಇದು ರಾಷ್ಟ್ರದಾದ್ಯಂತ ಈ ಒಂದು ಕೋರ್ಸನ್ನು ಆರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದನ್ನು ಯಾವ ಕಾಲೇಜುಗಳಲ್ಲಿ ಓಪನ್ ಮಾಡಬೇಕು, ಇದರ ರೂಪುರೇಷೆಗಳೇನಿರಬೇಕು, ಇದರ ಸಿಲೆಬಸ್ ಏನಿರಬೇಕು, ಕರಿಕ್ಯುಲಮನ್ನು ಹೆಂಗೆ ಫ್ರೇಮ್ ವರ್ಕ್ ಮಾಡಬೇಕು ಅನ್ನುವಂಥ ಒಂದಿಷ್ಟು ಬ್ಯಾಕ್ ಎಂಡ್ ವರ್ಕ್ಗಳು ನಡೀತಾ ಇರೋದ್ರಿಂದ ಎನ್ ಸಿ ಟಿ ಮತ್ತೊಂದು ಬಾರಿ ಇದನ್ನು ಅಧಿಕೃತವಾಗಿ ಕೂಡ ಪ್ರಕಟಿಸುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಕಾಲೇಜುಗಳ ಬಗ್ಗೆ ಮಾಹಿತಿ ಇರ್ಬೋದು, ಶುಲ್ಕಗಳ ಬಗ್ಗೆ ಇರಬಹುದು, ಹಾಗೆ ಈ ಒಂದು ಬೇರೆ ಬೇರೆಯಾದಂತಹ ಏನು ಇದಕ್ಕೆ ಪೂರ್ವ ತಯಾರಿಯಲ್ಲಿ ಆಗಬೇಕಾದಂತಹ ಕೆಲಸಗಳಿದ್ದಾವೆ, ಆ ಎಲ್ಲ ಕೆಲಸಗಳಾದ ನಂತರ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇದನ್ನು ಅವರು ಜಾರಿ ಮಾಡೋರಿದ್ದಾರೆ. ಸೊ ನೀವೇನಾದರೂ ಈಗಾಗಲೇ ಪಿ ಜಿನ ಮುಗಿಸ್ಕೊಂಡು ಬಿ ಎಡ್ ಅನ್ನ ಮಾಡಿಲ್ಲ ಅಂತಂದ್ರೆ ನೀವು ಈ ಒಂದು ಒಂದು ವರ್ಷದ ಬಿ ಎಡ್ ಕೋರ್ಸ್ಗೂ ಕೂಡ ಜಾಯಿನ್ ಆಗೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಅಥವಾ ನಾಲ್ಕು ವರ್ಷದ ನೀವು ಎನ್ ಇ ಪಿ ಅಂಡರ್ನಲ್ಲಿ ಡಿಗ್ರಿ ಮಾಡಿದಿರಿ ಅಂತಂದ್ರೆ ನೀವು ಕೂಡ ಈ ಒಂದು ಬಿ ಎಡ್ ಕೋರ್ಸ್ಗೆ ಜಾಯಿನ್ ಆಗೋದಕ್ಕೆ ನಿಮಗೂ ಕೂಡ ಅವಕಾಶ ಇರುತ್ತೆ. ಸೊ ಇದರ ಒಂದು ಸಾಧಕ ಬಾಧಕಗಳ ಬಗ್ಗೆ ಖಂಡಿತವಾಗಿಯೂ ನಾವು ಚರ್ಚೆ ಮಾಡೋಣ.
ಒಂದು ವರ್ಷದ ಬಿ ಎಡ್ ಕೋರ್ಸ್ ಅನ್ನ ಮಾಡೋದ್ರಿಂದ ಇಲ್ಲಿ ನಮಗೆ ಒಂದು ವರ್ಷ ಅಡಿಷನಲ್ ಆಗಿ ಓದುವಂತ ತಪ್ಪುತ್ತೆ. ಇನ್ಫ್ಯಾಕ್ಟ್ ಇದು ಎರಡ್ ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ಒಂದು ವರ್ಷನೇ ಇತ್ತು. ಬಿ ಎಡ್ ಕೋರ್ಸ್ ಒಂದು ವರ್ಷ ಇದ್ದಿದ್ದು ಯಾವಾಗ? ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು. ಯಾವಾಗ ಹತ್ತು ತಿಂಗಳು ಮಾತ್ರ ಇತ್ತು. ಬಟ್ ಎರಡ್ ಸಾವಿರದ ಹದಿನಾರರಿಂದ ಟಿಲ್ ನಾವು ಈಗಿನ ತನಕ ನಾವೇನು ಓದ್ತಾ ಇದೀವಿ, ಪ್ರಸ್ತುತ ಅದು ಎರಡು ವರ್ಷದ ಒಂದು ಕೋರ್ಸ್ ಆಗಿದೆ. ಸೊ ಇದನ್ನ ಒಂದು ವರ್ಷ ಮಾಡಿದ್ರೆ ಏನು ಅಡ್ವಾಂಟೇಜ್ ಇದೆ ಅಂತಂದ್ರೆ, ಒಂದು ವರ್ಷ ಇಲ್ಲಿ ನಮ್ದು ಉಳಿಯುತ್ತೆ, ನಾವು ಅಡಿಷನಲ್ ಆಗಿ ಮತ್ತೊಂದು ವರ್ಷ ಇದಕ್ಕಾಗಿ ಸ್ಪೆಂಡ್ ಮಾಡೋದು ಬೇಡ. ಬಟ್ ಇದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡುವಂತಹ ಸಿಲೆಬಸ್ ಇದೆ, ಎರಡು ವರ್ಷಕ್ಕಾಗುವಷ್ಟು ಸಿಲೆಬಸ್ ಕೂಡ ಇಲ್ಲ. ಸೊ ಅದು ಮೈಕ್ರೋ ಟೀಚಿಂಗ್ ಇರಬಹುದು, ಅಥವಾ ಬ್ಲಾಕ್ ಟೀಚಿಂಗ್ ಇರಬಹುದು, ಅಥವಾ ಈ ಸೈಕಾಲಜಿ, ಫಿಲಾಸಫಿ ಅಂತಹ ಸಬ್ಜೆಕ್ಟ್ಗಳಿರ್ಬೋದು. ಅವುಗಳನ್ನ ಇಲ್ಲಿ ಪ್ರಿಸೈ ಮಾಡಿ ಅವರು ಓದ್ಲಿಕ್ಕೆ ಕೊಡುವಂಥದ್ದನ್ನ ನಾವು ನೋಡ್ತೀವಿ. ಅಂದ್ರೆ ಅದೆಲ್ಲದಕ್ಕೂ ಒಂದಿಷ್ಟು ಲಿಮಿಟೇಷನ್ಸ್ ಹಾಕೊಂಡು ಆ ಲಿಮಿಟೇಷನ್ಸ್ ವ್ಯಾಪ್ತಿನಲ್ಲಿ ಆ ಸಬ್ಜೆಕ್ಟ್ಗಳನ್ನ ಅವರು ಇಂಟ್ರಡ್ಯೂಸ್ ಮಾಡ್ತಾರೆ. ಸೊ ಎನಿಹೌ ಈಗ ಅವರು ಇಂಟಿಗ್ರೇಟೆಡ್ ಬಿ ಎಡ್ ಪ್ರೋಗ್ರಾಮ್ ಅನ್ನು ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಪಿ ಯು ಸಿ ನಂತರ ನೀವು B A plus B Ed ಅಥವಾ B S C plus B Ed ಅನ್ನು ತಗೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಆ ಥರದ ಕೆಲವೊಂದು ಕಾಲೇಜುಗಳು ಕೂಡ ಇದಾವೆ. ಸೊ ನೀವು ಈಗಾಗಲೇ ಏನು ಎನ್ ಇ ಪಿ ಪ್ರಕಾರ ನಾಲ್ಕು ವರ್ಷದ ಕೋರ್ಸನ್ನು ಪೂರ್ಣಗೊಳಿಸಿರ್ತೀರಿ, ಅಂಥವರಿಗೆ ಒಂದು ವರ್ಷ ಹೆಚ್ಚುವರಿಯಾಗಿ ಇಲ್ಲಿ ಸೇವ್ ಮಾಡುವಂಥದ್ದು ಅವ್ರ ಕೆಲಸ. ಯಾಕಂದ್ರೆ ಎನಿಹೌ ಅದು ಅಗೇನ್ ಐದು ವರ್ಷದ ಕೋರ್ಸ್ ಆಗುತ್ತೆ. ಮೂರು ವರ್ಷ ಡಿಗ್ರಿ ಪ್ಲಸ್ ಎರಡು ವರ್ಷ ಬಿ ಎಡ್ ಓದಿದ್ರು ಕೂಡ ಅಷ್ಟೇ ಆಗುತ್ತೆ, ಅಥವಾ ನೀವು ಫೋರ್ ಪ್ಲಸ್ ಒನ್ ಇಯರ್ ಓದಿದ್ರು ಕೂಡ ನಿಮ್ದು ಫೈವ್ ಇಯರ್ಸ್ ಅನ್ನ ಕಂಪ್ಲೀಟ್ ಮಾಡುವಂಥದ್ದು ಇಲ್ಲಿರುವಂಥ ಅವ್ರ ಉದ್ದೇಶ. ಸೊ ಇದು ಒಂದು ಇಲ್ಲಿ ಸಮಯವನ್ನು ಉಳಿಸುತ್ತೆ, ಹಾಗೆ ಏನು ಕಲಿಬೇಕಾಗಿದೆ ಅದನ್ನ ಒಂದು ವರ್ಷದಲ್ಲಿ ಕಲೀಲಿಕ್ಕೆ ನಮಗೆ ಅವಕಾಶವನ್ನು ಕೊಡುತ್ತೆ. ಜೊತೆಗೆ ಉದ್ಯೋಗ ಅವಕಾಶಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಇದು ತೆರೆದಿಡುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಪಾಸಿಟಿವ್ ಆಗಿ ನೋಡಿದ್ರೆ, ಇನ್ನು ನೆಗೆಟಿವ್ ಆಗಿ ನೋಡ್ತಾ ಹೋಗೋದಾದ್ರೆ ಶಿಕ್ಷಕ ತರಬೇತಿ ಕೋರ್ಸ್ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಒಂದು ಸೇವಾಪೂರ್ವ ತರಬೇತಿ ಅಗತ್ಯತೆ ಇರುತ್ತೆ. ಹಾಗಾಗಿ ಪ್ರತಿಯೊಂದನ್ನ ಪ್ರಾಪರ್ ಆಗಿ ಡಿಸಿಪ್ಲಿನ್ ಆಗಿ ಕಲಿಬೇಕು ಅಂತಂದ್ರೆ ಅದಕ್ಕೆ ಎರಡು ವರ್ಷ ಅಗತ್ಯ ಇತ್ತು ಅನ್ನೋದು ಕೂಡ ಕೆಲವರ ವಾದ ಆಗಿರುತ್ತೆ. ಅದೇನೇ ಆಗಿದ್ರೂ ಕೂಡ ಎನ್ ಸಿ ಟಿ ಇದನ್ನ ಸೈಕಾಲಜಿಕಲ್ ಆಧಾರದ ಮೇಲೆ, ಸೈಂಟಿಫಿಕ್ ಆಧಾರದ ಮೇಲೆನೆ ಜಾರಿಗೆ ತರ್ತಾ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಮರಿಬಾರ್ದು. ಸೊ ಎರಡು ವರ್ಷದ ಬಿ ಎಡ್ ಅನ್ನ ಒಂದು ವರ್ಷ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದನ್ನು ಕೂಡ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಳಿ. ಹಾಗೆ ನಿಮಗೇನಾದ್ರೂ ಇದ್ರ ಬಗ್ಗೆ ಸಂದೇಹಗಳಿತ್ತು ಅಂದ್ರೆ ಅದನ್ನು ಕೂಡ ಮುಕ್ತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.